ಹಾಯ್ ಫ್ರೆಂಡ್ಸ್, ನಮ್ಮ ಸಂಬಂಧಿಕರು ಅಥವಾ ಯಾರೇ ಹತ್ತಿರದವರಾಗಿರ್ಬೋದು ಅಥವಾ ಯಾರೇ ದೂರದವರು ಆಗಿರ್ಬೋದು, ಅವರನ್ನು ನಾವು ತುಂಬ ಸೀರಿಯಸ್ ಅಂತ ಹಾಸ್ಪಿಟ್ಲಲ್ಲಿ ಸೇರಿಸಿದಾಗ ಅವರು ಅಚಾನಕ್ಕಾಗಿ ಅಲ್ಲಿ ಮರಣ ಹೊಂದಿದಾಗ ಆ ಒಂದು ಸಮಯದಲ್ಲಿ ಪೂರ್ತಿ ಪೇಮೆಂಟ್ ಮಾಡದೆ ಹಾಸ್ಪಿಟ್ಲ್ನವರು ಬಾಡಿ ಕೊಡಲ್ಲ ಅಂತ ಹೇಳಿ ನಿರಾಕರಿಸಿ ತುಂಬಾ ಹೆದರಿಸ್ತಾ ಇರ್ತಾರೆ. ಹೌದು, ಈ ಒಂದು ಅನುಭವ ಅಲ್ಲೇ ಹಾಸ್ಪಿಟ್ಲಲ್ಲಿ ಸಂಬಂಧಿಕರನ್ನು ಕರ್ಕೊಂಡು ಹೋದಂತಾಗ ಡೆತ್ ಆದಂಥ ಸಮಯದಲ್ಲಿ ಎಲ್ಲರಿಗೂ ಕೂಡ ಆಗಿರುತ್ತದೆ. ಅಷ್ಟೇ ಅಲ್ಲದೆ ಅಲ್ಲಿ ನಮಗೆ ಗೊತ್ತಿಲ್ಲದೆ ಇರುವಂತಹ ಯಾವುದ್ಯಾವುದೋ ಬಿಲ್ಗಳನ್ನು ಚೇಂಜ್ ಮಾಡಿ ಆ ಬಿಲ್ಗಳನ್ನು ಡಬಲ್ ಮಾಡಿ ಆ ಒಂದು ಫ್ಯಾಮಿಲಿ ತುಂಬಾ ಸಫರ್ ಆಗೋ ಥರ ಮಾಡಿರ್ತಾರೆ. ಒಂದು ಕಡೆ ಅವರನ್ನು ಕಳೆದುಕೊಂಡಂತಹ ದುಃಖ ಒಂದು ಕಡೆ ಆಗಿರುತ್ತದೆ, ಇನ್ನೊಂದು ಕಡೆ ಲಕ್ಷಾಂತರ ರೂಪಾಯಿ ಬಿಲ್ಲನ್ನು ಕಟ್ಟಬೇಕಲ್ಲ ಒಂದು ಟೆನ್ಷನ್ ಇನ್ನೊಂದು ಕಡೆ ಆಗಿರ್ತದೆ. ಅದರೊಟ್ಟಿಗೆ ದೇಹನೂ ಇವರು ಕೊಡೋದಿಲ್ಲ ಅಂತ ಹೇಳಿ ತುಂಬಾ ನಿರಾಕರಿಸಿ ತುಂಬಾ ಹಿಂಸೆ ಮಾಡ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ National Council for Clinical Establishment ಅವರು ಒಂದು ರೈಟ್ಸನ್ನು ಬಿಟ್ಟಿದ್ದಾರೆ. ಅದು Doctor of Patients Rights and Responsibilities ಅಂತ ಹೇಳಿ ಇದನ್ನು ರಿಲೀಸ್ ಮಾಡಿದ್ದಾರೆ. ಇದರ ಪ್ರಕಾರ ಯಾವುದೇ ಒಂದು ಹಾಸ್ಪಿಟಲ್ ಅವರು ಯಾವುದೇ ಕಾರಣಕ್ಕೂ ಮೃತದೇಹ ಕೊಡೋದಿಲ್ಲ ಅಂತ ಹೇಳಿ ನಿರಾಕರಿಸುವಂತಿಲ್ಲ. ಹೌದು, ಒಂದು ವೇಳೆ ನೀವು ಹಾಸ್ಪಿಟಲ್ಗೆ ಹೋದಂಥ ಸಮಯದಲ್ಲಿ ಈ ಒಂದು ಸಿಚುವೇಶನ್ ಆದಾಗ ಅವರು ಬಾಡಿಯನ್ನು ಕೊಡಲ್ಲ ಅಂತ ಹೇಳಿ ನಿರಾಕರಿಸಿದಾಗ ಈ ಒಂದು ರೈಟ್ಸ್ ಇಟ್ಕೊಂಡು ನೀವು ನಿಮ್ಮ ಅವರ ಒಂದು ಮೃತದೇಹವನ್ನು ನೀವು ತೆಗೆದುಕೊಂಡು ಬರಬಹುದು. ಈ ಒಂದು ಮಾಹಿತಿ ತುಂಬ ಜನರಿಗೆ ಗೊತ್ತಿರುವುದಿಲ್ಲ, ಸುಮ್ಮನೆ ಸುಮ್ಮನೆ ಇಲ್ಲದಿರುವಂತಹ ಬಿಲ್ಗಳನ್ನು ಕಟ್ತಾ ಇರ್ತಾರೆ. ಈ ಒಂದು ವಿಡಿಯೋವನ್ನು ಶೇರ್ ಮಾಡೋದರ ಮೂಲಕ ಈ ಎಲ್ಲರಿಗೂ ಕೂಡ ಸಹಾಯ ಮಾಡಿ. ಇದು ನಮ್ಮೆಲ್ಲರ ಒಂದು ಹಕ್ಕು ಆಗಿರುತ್ತದೆ, ಹಾಗಾಗಿ ಇದನ್ನು ಶೇರ್ ಮಾಡಿ. Finally, thanks for watching, friends.